ಅವರು ಹೊರತರ ಹೊರತರ್ತಾ ಇರುವಂತಹ ಈ ಪುಸ್ತಕ ಮೊದಲು ಅವರು ಒಂದು ಬೈಲ ಮುದ್ರೆ ಅನ್ನೋ ಒಂದು ಅವರ ಲೋಗವನ್ನು ಹೊರತರ್ತಾ ಇದ್ದಾರೆ. ದಯಮಾಡಿ ಆ ಲೋಗವನ್ನ ಆ ಶ್ರೀಗಳ ಅಮೃತ ಹಸ್ತದಿಂದ ಬಿಡುಗಡೆ ಮಾಡಿಸಬೇಕು ಅಂತ ವಿನಂತಿ ಮಾಡ್ತೇನೆ.
ಹರೇ ರಾಮ್. ಎಲ್ಲರಿಗೂ ನಮಸ್ಕಾರಗಳು. ಒಪ್ಪಣ್ಣ ನೆರೆಕೆರೆ ಪ್ರತಿಷ್ಠಾನ ನಮ್ಮ ಮಂಗಳೂರು ಹೋಬಳಿ ಇಲ್ಲಿ ಸಕ್ರಿಯವಾಗಿದೆ. ಮಂಗಳೂರು ಹೋಬಳಿಯ ಆಡುಮಾತಿನ ಅನೇಕ ಸುದ್ದಿಗಳನ್ನು ಪ್ರಕಟಿಸುವಂತಹ ಏಕೈಕ havyaka ವೆಬ್ಸೈಟ್. ಬೈಲಿನಲ್ಲಿ ನಮ್ಮ ನಿತ್ಯ ಜೀವನದಲ್ಲಿ ನಾವು ಏನೆಲ್ಲ ಕಾಣ್ತೇವೋ ಆ ಅಂಶಗಳನ್ನ ಈ ಬೈಲ ಮುದ್ರೆ ಕೂಡ ಹೊಂದಿದೆ. ನಮ್ಮ ನೆರೆಕರೆಯಲ್ಲಿ ಕಾಣುವಂತಹ ಹೂ, ಆಮೇಲೆ ಭೂಮಿಯನ್ನ ಉಳಿಸಬೇಕು, ನೆರೆಕರೆಯನ್ನ ಉಳಿಸಬೇಕು ಅಂತ ಹೇಳುವ ಆ ಜೀವ ಜಲವನ್ನ ಉಳಿಸುವಂತಹ ಒಂದು ಸಂದೇಶ, ನಮ್ಮ ಸಂಸ್ಕೃತಿ, ನಮ್ಮ ವೇದಗಳನ್ನು ಉಳಿಸಿ ಅಂತ ಹೇಳುವಂತಹ ಒಂದು ಸಾಂಕೇತಿಕ ರೂಪ, ಹಾಗೆ ನಮ್ಮ ಗುರುಗಳು ನಮ್ಮ ಗೋವನ್ನು ಉಳಿಸಿ ಅಂತ ಹೇಳುವ ಯೋಚನೆ, ಆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ಒಳಗೊಂಡಂತಹ ಒಂದು ಸಮಗ್ರವಾದ ಬೈಲ ಮುದ್ರೆ ನಮ್ಮೆದುರು ಈಗ ಗುರುಗಳು ಅನಾವರಣ ಮಾಡಿದರು. ನಮ್ಮ ಆ ಮುದ್ರೆಯನ್ನ ಒಳಗೊಂಡು ನಮ್ಮ ಪ್ರತಿಷ್ಠಾನ ಇನ್ನಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತದೆ ಅಂತ ಹೇಳುವ ವಿಶ್ವಾಸವನ್ನ ಗುರುಗಳ ಪಾದಾರವಿಂದಕ್ಕೆ ನಾವು ಇಡ್ತಾ ಇದ್ದೇವೆ. ಹಾಗೆಯೇ ಇನ್ನೊಂದು ಇನ್ನೊಂದು ಹಂತದ ಕಾರ್ಯಕ್ರಮ, ನಮ್ಮ oppanna.com ಬಗ್ಗೆ ಒಂದು ಕಿರು ಪರಿಚಯವನ್ನು ಕೊಡ್ತೇನೆ. ಈಗಾಗಲೇ ಹಲವು ಜನರಿಗೆ ಗೊತ್ತಿರಬಹುದು, ಅಂತರ್ಜಾಲದಲ್ಲಿ ಆರಂಭವಾದ havyaka ಭಾಷೆಯ ಒಂದು ವೆಬ್ಸೈಟ್ oppanna.com. ಅದರಲ್ಲಿ ನಾವು ಯಾರು ಬೇಕಿದ್ರು ಬಂದು ಲಾಗಿನ್ ಮಾಡಿ ನಮ್ಮ ಪ್ರೊಫೈಲ್ ಅನ್ನ ಮಾಡಿ ನಾವು ನಮ್ಮ ಆಡು ಮಾತಿನಲ್ಲಿ ಸಂಭಾಷಣೆ ಮಾಡುವಂತಹ ನಮ್ಮ ಆಡು ಮಾತಿನಲ್ಲಿ ನಾವು ಆರ್ಟಿಕಲ್ಗಳನ್ನ, ಸುದ್ದಿಗಳನ್ನ ಬರಿಬಹುದು. ಎಲ್ಲ ಆರ್ಟಿಕಲ್, ಕಮೆಂಟು ಇತ್ಯಾದಿ ಇತ್ಯಾದಿಗಳಿಗೆ ನಮ್ಮ ಆಡು ಮಾತಿನಲ್ಲಿ ನಾವು ಬೇರೆ ಒಂದು ಹೆಸರು ಕೊಟ್ಟಿರ್ತೇವೆ. ಆರ್ಟಿಕಲ್ ಅಂತ ಹೇಳೋದನ್ನ ನಾವು ಶುದ್ಧಿ ಅಂತ ಹೇಳ್ತೇವೆ. ಕಮೆಂಟ್ ಅಂತ ಹೇಳೋದನ್ನ ಒಪ್ಪ ಅಂತ ಹೇಳ್ತೇವೆ. ಒಪ್ಪ ಅಂದ್ರೆ ಮುತ್ತು ಅಂತಲೂ ಅರ್ಥ ಇದೆ ನಮ್ಮ ಊರಲ್ಲಿ. ಹಾಗೆ ನಾವೆಲ್ಲರೂ ಅಲ್ಲಿ ಬಂದು ಸುದ್ದಿಗಳನ್ನ ಹೇಳಿ ಒಪ್ಪ ಕೊಟ್ಟು ಒಪ್ಪ ತಗೊಂಡ್ರೆ ನಾವೆಲ್ಲರೂ ಒಪ್ಪಣ್ಣ ಒಪ್ಪಕ್ಕ ಆಗ್ತೇವೆ ಅಂತ ಹೇಳೋದು ಆ ಬೈಲಿನ ನಂಬಿಕೆ. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಗುರುಗಳ ಮನಸ್ಸಿನಲ್ಲಿ ಏನು ಯೋಚನೆ ಇದೆ ಇತ್ಯಾದಿ ಆಶಯಗಳನ್ನ ಹೊತ್ತು ಆ ವೆಬ್ಸೈಟ್ ಎರಡ್ ಸಾವಿರದ ಒಂಬತ್ತರಿಂದ ಇವತ್ತಿನ ತನಕ ನಿರಂತರವಾಗಿ ನಡೀತಾ ಇದೆ. ಇದಕ್ಕೆಲ್ಲ ಕಳಶಪ್ರಾಯವಾಗಿ ಶ್ರೀ ಗುರುಗಳು ಆ ವೆಬ್ಸೈಟ್ ಅನ್ನ ಭೇಟಿ ನೀಡಿ ನೀಡ್ತಾ ಇದ್ರು. ಈಗ ಸಮಯಾಂತರ ಕಾಲ ಕಾರ್ಯದ ಒತ್ತಡದಿಂದ ಬಹುಶಃ ಸ್ವಲ್ಪ ಸಮಯದಿಂದ ಬರಲಿಲ್ಲ, ಆದ್ರೆ ಇವತ್ತು ಮತ್ತೆ ನೆರೆಕೆರೆಗೆ ಬರ್ತಾ ಇದ್ದಾರೆ. ಶ್ರೀ ಗುರುಗಳು ಅಲ್ಲಿ ಒಪ್ಪಣ್ಣ ಬರೆದಂತಹ ಲೇಖನಗಳಿಗೆ ಒಪ್ಪ ಆಶೀರ್ವಾದ ಕೊಡ್ತಾ ಇದ್ರು.
ಒಪ್ಪಣ್ಣ ಅಂದ್ರೆ ಯಾರು? ಒಪ್ಪಣ್ಣ ಅಂದ್ರೆ ನಮ್ಮ ಸನಾತನತೆಯ ಪ್ರತೀಕ. ಅದು ಯಾರೂ ಆಗಿರ್ಬೋದು. ನಮ್ಮ ಧರ್ಮವನ್ನ, ನಮ್ಮ ಮೂಲವನ್ನ ಯಾರು ನೆಚ್ಚಿ ಮುಂದುವರಿಸಲಿಕ್ಕೆ ಹಂಬಲಿಸ್ತಾರೋ ಅವರೆಲ್ಲ ಒಪ್ಪಣ್ಣ ಒಪ್ಪಕ್ಕಂದ್ರೆ. ಆ ಬೈಲಿನ ಒಪ್ಪಣ್ಣ ಬರೆದಂತಹ ಕೆಲವು ಲೇಖನಗಳನ್ನ ಸಂಕಲಿತವಾಗಿ ಒಂದು ಪುಸ್ತಕ ರೂಪವನ್ನ ಕೊಡೋದು ಅಂತ ಯೋಚನೆ ಬಂತು. ಇಂದು ಆ ಒಂದು ಸುಸಮಯ ಸುಮುಹೂರ್ತ ಒದಗಿ ಬಂದಿದೆ. ಶ್ರೀಗಳು ಒಪ್ಪಣ್ಣನ ಪುಸ್ತಕವನ್ನ ಅನಾವರಣ ಮಾಡಲಿಕ್ಕಿದ್ದಾರೆ. ಒಪ್ಪಣ್ಣನ ಶುದ್ಧಿಗಳು ಹಲವಾರಿದೆ, ನೂರ ಎಂಬತ್ತೊಂಬತ್ತು ಶುದ್ಧಿ ಆಗಿದೆ ಇವತ್ತು. ಆದ್ರೆ ಈ ಪುಸ್ತಕದಲ್ಲಿರುವುದು ಕೇವಲ ಇಪ್ಪತ್ತು. ಇದು ಒಂದನೇ ಪುಸ್ತಕ, ಹಾಗಾಗಿ ಇದಕ್ಕೆ ondelaga ಅಂತ ಹೆಸರು. ಇನ್ನು ಎರಡನೇದಕ್ಕೆ ಒಳ್ಳೆ ಹೆಸರು ನೀವು ಸಲಹೆ ಕೊಡಬಹುದು, ಇಲ್ಲ ನಾವೇ ಒಂದು ಇಡ್ತೇವೆ. ಈ ಪುಸ್ತಕಕ್ಕೆ ಹೆಸರು ondelaga ಅಂತ. ondelaga ಅಂದ್ರೆ ಉರಗೆ. ಅದು ನಮ್ಮ ಬುದ್ಧಿಮತ್ತೆಗೆ, ನಮ್ಮ ಜ್ಞಾನಶಕ್ತಿ ವೃದ್ಧಿ ಆಗ್ಲಿಕ್ಕೆ ತುಂಬಾ ಅನುಕೂಲಕರ ಅಂತ ಹೇಳೋದು ನಮ್ಮ ನಂಬಿಕೆ. ಹಾಗೆ ಆ ಒಂದೆಲಗವನ್ನ ಈಗ ಅನಾವರಣ ಮಾಡ್ತಾ ಇದ್ದಾರೆ. ondelaga ಒಂದೇ ಆಗಿರೋದು ಬೇಡ ಅಂತ ಹೇಳಿ ನಮ್ಮ ರಾಮಕೃಷ್ಣ ಭಟ್ ಚೆನ್ನೈ ಅಥವಾ chennai bhava ಬರೆದ shodasha samskara ದ ಬಗ್ಗೆ ಒಂದು ಕಿರು ಲೇಖನಗಳ ಸರಮಾಲೆ ಬಂದಿತ್ತು. ಅವುಗಳನ್ನೆಲ್ಲ ಕೂಡಿಸಿ ಹದಿನಾರು ಸಂಸ್ಕಾರಂಗೋ ಅನ್ನೋ ಅನ್ನೋ ಎರಡನೇ ಪುಸ್ತಕವನ್ನು ಕೂಡ ನಾವು ಈಗ ಬಿಡುಗಡೆ ಮಾಡ್ತಾ ಇದ್ ಶ್ರೀ ಗುರುಗಳು ಬಿಡುಗಡೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ನಮ್ಮನ್ನ ಸಹಕರಿಸಬೇಕು, ಪ್ರೋತ್ಸಾಹಿಸಬೇಕು. ಈ ಪುಸ್ತಕಗಳನ್ನ ಇಲ್ಲೇ ನೀವು ಪಡೆದುಕೊಳ್ಬಹುದು. ಈ ಸಭೆಯ ಬದಿಯಲ್ಲಿ ನೀವು ಬ್ಯಾನರ್ ನೋಡ್ತೀರಿ, havyaka ಭಾಷೆಯ ಶುದ್ಧಿ ಪುಸ್ತಕ ಇಲ್ಲಿ ಸಿಕ್ಕುತ್ತು. ಸಮಗ್ರವಾಗಿ ಅಲ್ಲಿ ನಮ್ಮ ಆಡುಮಾತಿನಲ್ಲೇ ಇದೆ. ಹಾಗಾಗಿ ಯಾವುದೇ ಪುಸ್ತಕವನ್ನು ಓದಿದ್ರೆ ನಾವು ಅದನ್ನು ನಮ್ಮ ಮಾತೃಭಾಷೆಗೆ ತರ್ಜುಮೆ ಮಾಡಿ ಅರ್ಥ ಮಾಡ್ಕೊಳ್ತೇವೆ. ಆದ್ರೆ ಈ ಪುಸ್ತಕವನ್ನು ನೋಡುವಾಗ ಆ ಕೆಲಸ ಇಲ್ಲ. ನಿಮಗೆಲ್ರಿಗೂ ಖಂಡಿತವಾಗಿ ಇಷ್ಟ ಆಗುತ್ತೆ. ಎಲ್ಲರೂ ಒಂದೊಂದು ಪುಸ್ತಕವನ್ನ ತೆಕ್ಕೊಂಡು ನಿಮ್ಮ ಆತ್ಮೀಯರಿಗೆ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಬೇಕು. ಈಗ ಗುರುಗಳು ಈ ಎರಡು ಪುಸ್ತಕಗಳನ್ನು ಅನಾವರಣ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲೇ ನಮ್ಮ ಬೈಲಿನ ದೀಪಿ ಅಕ್ಕ ಬೈಲಿನ ಒಂದು ಶೋಭಾನೆಯನ್ನ ಹಾಡ್ತಾ ಇರ್ತಾರೆ. ನೀವೆಲ್ಲರೂ ಅದನ್ನು ಕೇಳಿ ಆನಂದಿಸಿ. ಶ್ರೀ ಗುರುಗಳು ಅನಾವರಣ ಮಾಡ್ತಾ ಇರುವಾಗ ನಮ್ಮೊಂದಿಗಿರುವ ಹಿರಿಯರು ನಮ್ ಇಲ್ಲಿ ವೇದಿಕೆಯಲ್ಲಿ ಇರಬೇಕು ಅಂತ ಹೇಳೋದು ನಮ್ಮ ಅಪೇಕ್ಷೆ. ಹಾಗಾಗಿ ಬೆಂಗಳೂರು havyaka ಮಂಡಲ ಅಧ್ಯಕ್ಷರು, ಚಾತುರ್ಮಾಸ್ಯ ಸಮಿತಿ ಕಾರ್ಯಾಧ್ಯಕ್ಷರು ಆದ ಸಿ ಎಚ್ ಎಸ್ ಮಾವ, ಸಿ ಎಚ್ ಎಸ್ ಭಟ್ ಇವರು ವೇದಿಕೆಯಲ್ಲಿರಬೇಕು. ನಾವೆಲ್ಲರನ್ನು ಮಾವ ಅಪ್ಪಚ್ಚಿ ಅಂತ ಹೇಳಿ ಕರೆಯೋದು ನಮ್ಮ ಹವ್ಯಾಸ ಬೈಲಿನಲ್ಲಿ. ಹಾಗೆ ಸಿ ಎಚ್ ಎಸ್ ಮಾವ ವೇದಿಕೆಯಲ್ಲಿರಬೇಕು. ಅಂತೆಯೇ ನಮ್ಮ ಶ್ರೀಮಠದ ಆಡಳಿತಾಧಿಕಾರಿಯಾದ ಕೆ ಜಿ ಮಾವ ನಮ್ಮೊಂದಿಗೆ ಇರಬೇಕು. ಹಾಗೆಯೇ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದಂತಹ ಮಾಸ್ಟರ್ ಮಾವ ಅಥವಾ ಈಶ್ವರ ಭಟ್ ಎಳ್ಯಡ್ಕ ಅವರು ಈಗಾಗಲೇ ವೇದಿಕೆಯಲ್ಲಿದ್ದಾರೆ. ಪ್ರತಿಷ್ಠಾನದ ಅಧ್ಯಕ್ಷರಾದಂತಹ ಶರ್ಮಾ ಪಚ್ಚಿ ಅಥವಾ ಶ್ರೀಕೃಷ್ಣ ಶರ್ಮಾ ಹಳೆಮನೆ ಭಾರತಿ ಪ್ರಕಾಶನದ ಕಾರ್ಯದರ್ಶಿಗಳಾದ ಶಾರದತ್ತೆ ಅವರು ಅಥವಾ ಶಾರದಾ ಜಯಗೋವಿಂದ ಇವರು ನಮ್ಮೊಂದಿಗೆ ವೇದಿಕೆಯಲ್ಲಿರಬೇಕು. ಅಂತೆಯೇ ರಾಮಚಂದ್ರಾಪುರ ಮಠದ ಕಾರ್ಯ ಕಾರ್ಯದರ್ಶಿಗಳಾದ ಎಡಪ್ಪಾಡಿ ಭಾವ ಅಥವಾ ಶ್ರೀಯುತ ಕೆ ಪಿ ಎಡಪ್ಪಾಡಿ ಅವರು ವೇದಿಕೆಗೆ ಬರಬೇಕು. ಗುರುಗಳು ಈ ಪುಸ್ತಕವನ್ನು ಅನಾವರಣ ಮಾಡುವಾಗ ನಾವೆಲ್ಲರೂ ಶೋಭಾನೆಯನ್ನು ಕೇಳೋಣ. ಒಪ್ಪಣ್ಣ ಹಾಗೂ chennai bhavana ಎರಡು ಪುಸ್ತಕಗಳನ್ನ ಪ್ರೋತ್ಸಾಹಿಸೋಣ. chennai bhava ಹಾಗೂ ದಂಪತಿಗಳು chennai bhavana ಪುಸ್ತಕವನ್ನು ತರಬೇಕು. ಆಮೇಲೆ ಒಪ್ಪಣ್ಣ ದಂಪತಿಗಳು, ಮಹೇಶ ದಂಪತಿಗಳು ಒಪ್ಪಣ್ಣನ ಪುಸ್ತಕವನ್ನು ತರಬೇಕು ಅಂತ ಹೇಳೋದು ಕೋರಿಕೆ.
ಮನೆ ಮಾತು ಸವಿಯಾದ ಜೇನುಂಡೆ ವೈವಿಧ್ಯ ಹತ್ತಾರು ಬಗೆಯಿಕ್ಕು, ವೈವಿಧ್ಯ ಹತ್ತಾರು ಬಗೆಯಿಕ್ಕು ಬೈಲಿನೊಳ ಜೇನಿಂಗೆ ಒಂದೇ ರುಚಿಯಿಕ್ಕು. ಶ್ರೀ ಗುರುಗೋ ಹರಸಿದವು ಯೋಗಲ್ಲೇ ಬೆಳಗಿದವು ಸಾಗುವಳಿಯಿಪ್ಪ ಬೈಲನ್ನೇ, ಸಾಗುವಳಿಯಿಪ್ಪ ಬೈಲನ್ನೇ ಕಂಡಿಕ್ಕಿ ಸಾಹಿತ್ಯ ಆಸಕ್ತಿ ಬೆಳೆಸಿದವು. ಅಬ್ಬೆ ಭಾಷೆಯ ಬೈಲು ಹಬ್ಬಿತ್ತು ನಮ್ಮೆದುರು ಸಭ್ಯ ನೆರೆ ಕರೆಯು ಬೆಳೆದತ್ತು, ಸಭ್ಯ ನೆರೆ ಕರೆಯು ಬೆಳೆದತ್ತು ಎರುಗೆಲ್ಲ ಕಬ್ಬಿನ ಹಾಲಿಂಗೆ ಬಂದಂಗೆ. ಅಂತರ್ಜಾಲಲ್ಲಿಪ್ಪ ಸಂತೆ ಸಾವಿರದೊಳವೆ ಸ್ವಂತಕ್ಕಿಷ್ಟು ಬೆಳೆಸಿ ಉಳಿಸೆಕ್ಕು, ಸ್ವಂತಕ್ಕಿಷ್ಟು ಬೆಳೆಸಿ ಉಳಿಸೆಕ್ಕು ಒಟ್ಟಿಂಗೆ ನಂತರಕ್ಕೆ ಸತ್ವಂಗ ಮಡುಗೇಕು. ಬೈಲಿಂಗೆ ಬಂದುಂಡು ಇಪ್ಪಂತ ನೆಂಟ್ರಿಂಗೆ ಧರ್ಮ ದೇವರ ಕತೆಗೋ ನೆಂಪಿಕ್ಕು, ಧರ್ಮ ದೇವರ ಕತೆಗೋ ನೆಂಪಿಕ್ಕು ಎಂದೆಂಗು havyaka ಸಂಸ್ಕಾರ ಗುಂಪಿಕ್ಕು. ಅಪ್ಪಮ್ಮ ಅಜ್ಜಜ್ಜಿ ಒಪ್ಪಣ್ಣ ಒಪ್ಪಕ್ಕ ಎಲ್ಲೋರು ಬನ್ನಿ ಬೈಲಿಂಗೆ, ಎಲ್ಲೋರು ಬನ್ನಿ ಬೈಲಿಂಗೆ ನಿತ್ಯವು ಸೋಬಾನೆ ಹಾಡಿ ಖುಷಿಲಿಪ್ಪು, ಎಲ್ಲೋರು ಬನ್ನಿ ಬೈಲಿಂಗೆ. ಅಪ್ಪಮ್ಮ ಅಜ್ಜಜ್ಜಿ ಒಪ್ಪಣ್ಣ ಒಪ್ಪಕ್ಕ ಎಲ್ಲೋರು ಬನ್ನಿ ಬೈಲಿಂಗೆ, ಅಪ್ಪಮ್ಮ ಅಜ್ಜಜ್ಜಿ ಒಪ್ಪಣ್ಣ ಒಪ್ಪಕ್ಕ ಎಲ್ಲೋರು ಬನ್ನಿ ಬೈಲಿಂಗೆ, ಎಲ್ಲೋರು ಬನ್ನಿ ಬೈಲಿಂಗೆ ನಿತ್ಯವು ಸೋಬಾನೆ ಹಾಡಿ ಖುಷಿಲಿಪ್ಪು, ಸೋಬಾನೆ ಹಾಡಿ ಖುಷಿಲಿಪ್ಪು.
ಪೋ ಎಲ್ಲೋರು ಬನ್ನಿ ಬೈಲಿಂಗೆ, ಎಲ್ಲೋರು ಬನ್ನಿ ಬೈಲಿಂಗೆ, ಎಲ್ಲೋರು ಬನ್ನಿ ಬೈಲಿಂಗೆ, ಎಲ್ಲೋರು ಬನ್ನಿ ಬೈಲಿಂಗೆ.
ಹರೇ ರಾಮ. ಈ ಶೋಭಾನೆಯ ಬರದವರು ಒಪ್ಪಣ್ಣ ಹೇಳಿದ್ರೆ ಮಹೇಶ್ ಎಳ್ಳಿಯಡ್ಕ.
Oppannana oppango ಬೈಲ ಮುದ್ರೆಯನ್ನ ಈಗ lokarpane ಮಾಡಿದ್ದು, ಜೊತೆಗೆ ಎರಡು ಪುಸ್ತಕಗಳು ಬಿಡುಗಡೆ ಆಗಿದೆ. ಆ ಪುಸ್ತಕಗಳನ್ನ ನಾವೆಲ್ಲ ಕೊಂಡುಕೊಂಡು.